ಡ್ರೋನ್ ಪ್ರತಾಪ್ ಅವರ ಡ್ಯಾನ್ಸ್ ಚೆನ್ನಾಗಿತ್ತು, ನಟನೆ ಚೆನ್ನಾಗಿ ಮಾಡ್ತಾರೆ ಎನ್ನುವಂತ ಮಾತನ್ನ Vijay raaghu ತಿಳಿಸ್ತಾರೆ. ಏನಕ್ಕೆ ಅಂದ್ರೆ ಈಗ ಕಾಮಿಡಿ ಮಾಡೋಕ್ಕೆ ಇದೀಗ ಗಿಚ್ಚಿ ಗಿಲಿಗಿಲಿ ಶೋಗೆ ಬಂದಿದ್ದಾರೆ. ಹೌದು, ಡ್ರೋನ್ ಪ್ರತಾಪ್ ಅವ್ರನ್ನ ವೀಕೆಂಡ್ ನಲ್ಲಿ ಗಿಚ್ಚಿ ಗಿಲಿಗಿಲಿ ಒಂದು ಶೋನಲ್ಲಿ ನೋಡ್ಬೋದು. ಮಾನಸ ಅವರು ಡ್ರೋನ್ ಪ್ರತಾಪ್ ಅವರಿಗೆ ಮೆಂಟರ್ ಹಾಕಿದ್ದಾರೆ. ಮೊದಲಿಗೆ ತುಕಾಲಿ ಅವರಿಗೆ ಒಂದು ಮೆಂಟರ್ಶಿಪ್ ಆಗುವಂತ ಅವಕಾಶ ಇತ್ತು. ಅಣ್ಣ ನನಗೆ ಬೇಡ ಡ್ರೋನ್ ಪ್ರತಾಪ್, ಮತ್ತೊಮ್ಮೆ ನಾನು ಅವ್ರನ್ನ ಗೆಲ್ಸ್ಬೇಕಾಗುತ್ತೆ ಹಾಗೆ ಹೀಗೆ ಅಂತೆಲ್ಲ ಸಾಕಷ್ಟು ಕಾಮಿಡಿ ಮಾಡ್ತಾರೆ, ಕಾಲು ಎಳೆಯುತ್ತಾರೆ. ನಂತರ ಮಾನಸ ಅವರಿಗೆ ಡ್ರೋನ್ ಪ್ರತಾಪ್ ಅವರು ಸೆಲೆಕ್ಟ್ ಆಗ್ತಾರೆ, ಒಂದು ಜೋಡಿ ಆಗ್ತಾರೆ, ಪೇರಿಂಗ್ ಆಗ್ತಾರೆ. ಡ್ರೋನ್ ಪ್ರತಾಪ್ ಯಾವ ರೀತಿ ವೀಕೆಂಡ್ ಅಲ್ಲಿ ಮನೋರಂಜನೆ ಕೊಡ್ತಾರೆ ಅಂತ ಕಾದು ನೋಡ್ಬೇಕು. ಒಟ್ಟಿನಲ್ಲಿ ಡ್ಯಾನ್ಸ್ ಅನ್ನ ನೋಡಿ Vijay raaghu ಅವರು ಕೂಡ ಖುಷಿ ಪಡ್ತಾರೆ. ಡ್ರೋನ್ ಪ್ರತಾಪ್ ಡ್ಯಾನ್ಸ್ ಚೆನ್ನಾಗಿದ್ದು ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ, ಎಲ್ಲರಿಗೂ ಕೂಡ ಇಷ್ಟವಾಗೋದು ಗ್ಯಾರಂಟಿ. ಅವರು ತುಂಬಾ ಚೆನ್ನಾಗಿ ನಟನೆ ಮಾಡ್ತಾರೆ ಅನ್ನುವಂತ ನಂಬಿಕೆ ನನಗೂ ಕೂಡ ಇದೆ. ಸೊ ಹೀಗಿರುವಂತ ಮಾತನ್ನ ಇವರು Vijay raaghu ಅವರು ಕೂಡ ತಿಳಿಸ್ತಾರೆ. ಬಹಳಷ್ಟು ರೀತಿಯಲ್ಲಿ ನಿರೀಕ್ಷೆ ಇದೆ ಪ್ರತಾಪ್ ಅವರ ಮೇಲೆ. ಯಾಕೆಂದ್ರೆ ಪ್ರತಾಪ್ ಅವರು ಟಾಪ್ 2 ಕಂಟೆಸ್ಟೆಂಟ್ ಆಗಿದ್ರು, ನಂತರದಲ್ಲಿ ಒಳ್ಳೆ ರೀತಿಯಲ್ಲಿ ಪ್ರದರ್ಶನವನ್ನು ಕೂಡ ಕೊಟ್ಟಿದ್ರು, ಎಂಟರ್ಟೈನ್ಮೆಂಟ್ ಕೊಟ್ಟಿದ್ರು. ಈಗ ಓಪನಿಂಗ್ ಅನ್ನು ಕೂಡ ಸಖತ್ತಾಗಿ ಮಾಡಿದ್ದಾರೆ. ಗಿಚ್ಚಿ ಗಿಲಿ ಗಿಲಿ ಓಪನಿಂಗ್ ಇತ್ತ ಒಂದು ಡ್ಯಾನ್ಸ್ ಮಾಡುವ ಮೂಲಕ ಸಖತ್ತಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಎಲ್ಲರಿಗೂ ಕೂಡ ಒಳ್ಳೆ ರೀತಿಯಲ್ಲಿ ಖುಷಿ ಪಡಿಸಿದ್ದಾರೆ, ಕುಣಿದು ಕುಪ್ಪಳಿಸಿದ್ದಾರೆ. ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ಬಹಳಷ್ಟು ಜನ ಎಂಜಾಯ್ ಮಾಡಿರೋದು ಗ್ಯಾರಂಟಿ. ನಿಮಗೂ ಕೂಡ ಖುಷಿ ಆಯ್ತು, ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ.